ಈ ಒಂದು ಕಾಯಿಲೆ ಮನುಷ್ಯನಿಗೆ ಬರಬೇಕಾದ್ರೆ ನೈಂಟಿ ನೈನ್ ಪರ್ಸೆಂಟು ನಾಯಿಯಿಂದ ಬರುತ್ತೆ.
ಹ್ಮ್
ಸಾಕು ನಾಯಿ ಇದ್ದರೆ ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಮಾಡಿಸ್ತಿದ್ದೀರಾ, ಭಾಳ ಇಂಪಾರ್ಟೆಂಟು.
ಓಕೆ. ಹಾಂ,
ನೀರು ಟ್ಯಾಪ್ ವಾಟರ್ ಹತ್ರ ಕರ್ ತೊಗೊಂಡೋಗ್ಬಿಟ್ಟು ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀರು ಬಿಟ್ಟು ವಾಶ್ ಮಾಡಬೇಕು.
ಹ್ಞೂ ನೀರು ಬಿಡಬೇಕು
ನಾಯಿ ಕಡ್ದಿದೆ ನಮಗೆ, ಅದಕ್ಕೆ ಆ ನಾಯಿನ ಒಂದು ಅಬ್ಸರ್ವ್ ಮಾಡಬೇಕು, ಕಣ್ಣಿಡಬೇಕು ನಾಯಿ ಮೇಲೆ.
ಆ ನಾಯಿ ಮೇಲೆ.
ಅದು ಏನಾಗುತ್ತೆ, ಅದು ಹದಿನಾಲ್ಕು ದಿನ ಬದುಕ್ಬಿಟ್ರೆ, ಹದಿನಾಲ್ಕರಿಂದ ಹದಿನೆಂಟು ದಿನ ಬದುಕಿದ್ರೆ ಓ ಅದಕ್ಕೆ ಇಲ್ಲ ಅಂತ ಒಂದು ವೇ ಆಫ್ ಥಾಟ್.
ಹಾಂ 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 ಥಾಟ್.
ನಮ್ಮ ಬ್ರೈನ್ಗೆ ಹತ್ತು ಬಿಡ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಡೆತ್ ಆಗುತ್ತೆ.
ಹಾಂ ಡೆತ್.
ಬ್ರೈನ್ಗೆ ಹತ್ತು ಬಿಡ್ತು ಅಂದರೆ ಅಲ್ಲಿಗೆ ಎಂಡ್ ಆಫ್ the story.
ಹಾಂ
ನೀರು ಗ್ಲಾಸಲ್ಲಿ ನೋಡಿದ್ರೆ ಸಾಕು ಅವ್ರಿಗೆ, ಅವ್ರಿಗೆ ಎಷ್ಟು ಭಯ ಆಗುತ್ತಂದರೆ ಎದ್ದು ಓಡೋಗ್ಬಿಡ್ತಾರೆ.
ಹಾಂ
ಏನೇ ಇರಲಿ, ಅದು ವ್ಯಾಕ್ಸಿನೇಷನ್ ಆಗಿದೆ ಬಿಟ್ಟಿದೆ ನನಗೆ ಬೇಡ, ಹೋಗು ಇಂಜೆಕ್ಷನ್ ಹಾಕ್ಸ್ಕೊಳೋದು ತಪ್ಪಿಲ್ಲ.
ಹ್ಞೂ ಹ್ಞೂ
ನಾಯಿ ಕಡಿದ ವಿಷಯದಲ್ಲಿ ಮಾತ್ರ ಅವನು ಸಾವು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯಾರೂ ಅಲ್ಲ, ಆ ಮನುಷ್ಯನೇ ಆಗಿರ್ತಾನೆ.
ಕೇರ್ಫುಲ್ ಆಗಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ, ಇದು ಬ್ರೈನ್ ಇದು. ಸೊ ಈ ರಿಲೇಟೆಡ್ ಏನೇ ಸಮಸ್ಯೆ ಬಂದರೂ ತುಂಬ ಡೇಂಜರ್ ಆಗಿರುತ್ತೆ. ಅದು ಇಮ್ಮಿಡಿಯೇಟ್ ಆಗುತ್ತೋ, ಟೈಮ್ ತಗೊಂಡಾಗುತ್ತೋ, ಅಥವಾ ಒಂದು ಸಲ ಏನಾದರೂ ಡೆಡ್ ಆಯಿತು ಅಂದರೆ ಆತ ಕಂಪ್ಲೀಟ್ಲಿ ಡೆಡ್ ಆದಂಗೆ ಅಂತ ಹೇಳ್ಬೋದು. ಸೊ ಈ ಟಾಪಿಕನ್ನು ಯಾಕೆ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಒಬ್ಬರು ಕಬಡ್ಡಿ ಪ್ಲೇಯರ್ ಅಂತ ಅನ್ಸುತ್ತೆ, ಅವರು ಹುಚ್ಚುಚ್ಚಾಗಿ ಬಿದ್ದು ಒದ್ದಾಡ್ತಿರೋದನ್ನ ಗಮನಿಸಿರ್ಬೋದು. ಹುಚ್ಚು ನಾಯಿ ಕಡಿತ ಆಗಿದೆ ಅವರಿಗೆ, ಅವರಿಗೆ ರೇಬಿಸ್ ರೋಗ ಬಂದಿದೆ, ಹಾಗಾಗಿ ಅವರು ಹಾಗೆ ಆಡ್ತಾ ಇದ್ರು. ಅವರು ಅವರ ಒಂದು ಅವ್ರು ಬದುಕ್ತಿರುವಂಥದ್ದು, ಅವ್ರು ಮಲಗಿರುವಂಥದ್ದನ್ನು ನೋಡಿದ್ರೆ ಬಹುಶಃ ಯಾರಿಗೂ ಇದು ಬರಬಾರ್ದು ಅಂತ ಅನ್ಸುತ್ತೆ. ಸೊ ಆ ವಿಡಿಯೋನ ನಾನು ನೋಡಿದ್ದೆ. ಹಾಗಾಗಿ ಈ ರೇಬಿಸ್ ವೈರಸ್ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಬೇಕು. ಎಲ್ಲರ ಮನೆಯಲ್ಲೂ ನಾಯಿಗಳಿರ್ಬೋದು, ಅಥವಾ ಕೆಲವೊಬ್ರಿಗೆ ನಾಯಿ ಕಡಿದಿರ್ಬೋದು. ಈ ನಾಯಿ ಹುಚ್ಚು ನಾಯಿ ಯಾವುದು, ಸರಿಯಾಗಿರೋ ನಾಯಿ ಯಾವುದು ಅನ್ನೋದು ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು. ಈ ನಾಯಿ ಕಡಿದಾಗ ನಾವು ಏನು ಮಾಡಬೇಕು ಅನ್ನುವಂಥ ತಿಳುವಳಿಕೆಯನ್ನ ಪ್ರತಿಯೊಬ್ಬರು ಕಾಮನ್ ಸೆನ್ಸ್ ಆಗಿ ಇಟ್ಕೋಬೇಕು ಅಂತ ನಾನು ಅನ್ಕೊಂತೀನಿ. ಹಾಗಾಗಿಯೇ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ದಯವಿಟ್ಟು ಈ ಕಾರ್ಯಕ್ರಮವನ್ನು ಅನೇಕರಿಗೆ ಶೇರ್ ಮಾಡಿ, ಇದರಿಂದ ಸಿಕ್ಕಾಪಟ್ಟೆ ನಾಲೆಜ್ ನಮಗೆ ಸಿಗುತ್ತೆ ಅಂತ ನಾನು ಅನ್ಕೊಂತೀನಿ. ನಾನು ಇವತ್ತು ಹೊಸಕೋಟೆಯಲ್ಲಿರುವಂತಹ ಸ್ಪರ್ಶ್ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ ನರರೋಗ ಶಸ್ತ್ರಚಿಕಿತ್ಸಾ ತಜ್ಞರಾಗಿರುವಂತಹ Dr Varadaraju ಅವರು ಇದ್ದಾರೆ. ಸರ್, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಅನ್ಕೋತೇನೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ನಾನು ಈಗಾಗಲೇ ಹೇಳಿದೆ, ಒಬ್ಬ ಕಬಡ್ಡಿ ಪ್ಲೇಯರ್ ಬಿದ್ದು ಬಿದ್ದು ಹೊರಳಾಡ್ತಿರೋದು, ಒಂಥರ ಹುಚ್ಚು ಹಿಡಿದಿರೋ ರೀತಿಲಿ ಆತ ನರಳಾಡ್ತಿರೋದನ್ನ ನೋಡಿ ನನಗಂತೂ ಸಖತ್ ಬೇಜಾರಾಯಿತು.
ಹ್ಞೂ
ಆಮೇಲೆ ಈ ರೇಬೀಸ್ ಅನ್ನುವಂಥ ಒಂದು ವೈರಸ್ ಇಷ್ಟು ಆಟ ಆಡಿಸುತ್ತೆ, ಆತನ ಮೆದುಳಿಗೆ ಏನಾದರೂ ಅದು ತಲುಪಿತು ಅಂತ ಹೇಳಿದ್ರೆ ಆತನಿಗೆ ಸಾವೇ ಗತಿ ಅನ್ನುವಂಥದ್ದು ಒಂದು ಸಬ್ಜೆಕ್ಟನ್ನು ಅದನ್ನ ಓದಿನೇ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆಮೇಲೆ ಒಂಥರ ಶಾಕ್ ಕೂಡ ಆಯಿತು. ನಾವೆಲ್ಲ ಮನೆಯಲ್ಲಿ ನಾಯಿಗಳನ್ನು ಸಾಕ್ತೀವಿ ಸರ್. ನಾವೆಲ್ಲ ಹಳ್ಳಿಯಲ್ಲಿ ಹುಟ್ಟಿರುವಂಥದ್ದು, ನಮ್ಮ ಮನೆ ಬಾಗಿಲಿಂದ ಹೊರಗಡೆ ನಾಯಿಗಳು ಇರ್ತವೆ.
ಎಲ್ಲ ಕಡೆ ಎಲ್ಲ ಹೌದು.
ಆದ್ರೆ ಸಿಟಿಲಿ ಏನಾಗಿದೆ ಅಂದ್ರೆ ಮನೆ ಒಳಗಡೆ ನಾಯಿಗಳನ್ನು ಸಾಕ್ತಾ ಇದೀವಿ.
ಹೌದು
ಅದು ಯಾವ ಪದಾರ್ಥಗಳನ್ನ ನೆಕ್ಕಿ ತಿನ್ನುತ್ತೋ ಅಥವಾ ನಮ್ಮ ಮುಖಕ್ಕೂ ಅದರ ನಾಲಿಗೆಯನ್ನ ತಾಕ್ಸುತ್ತೋ ಅಥವಾ ನಮಗೆ ಅವಾಗ ಅವಾಗ ಕಚ್ಚುತ್ತೋ ನಮ್ಗೆ ಅದರ ಪರಿಜ್ಞಾನನೇ ಇಲ್ಲ. ಕಚ್ಚಿದ್ರು ಕೂಡ ಏನಾಗಲ್ಲ ಬಿಡು, ಏನಾಗಿಲ್ಲ ಬಿಡು ಅಂತ ಸುಮ್ಮನಿರೋರು ಇದ್ದಾರೆ.
ಹೌದು ಹೌದು
ಆದ್ರೆ ಎಲ್ಲಾದ್ರೂ ಒಂದು ಸಲ ನಮ್ಮ ಮಕ್ಕಳಿಗೂ ಅಥವಾ ನಮ್ಮ ಮನೆಯವ್ರಿಗೂ ಈ ತರ ರೇಬೀಸ್ ವೈರಸ್ ಎಲ್ಲಾದ್ರೂ ಅಟ್ಯಾಕ್ ಆದ್ರೆ ನಾವು ಏನ್ ಮಾಡೋದು ಸರ್? ಈಗ ನನ್ನ ಮೊದಲ ಪ್ರಶ್ನೆ, ಈ ಹುಚ್ಚು ನಾಯಿ ಇದೆಯಾ ಇಲ್ವೋ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ.
ಹೌದು
ನಾವು ಈ ನಾಯಿ ಕಡಿದಾಗ ಏನ್ ಮಾಡ್ಬೇಕು ಸರ್? ಇದು ಎಷ್ಟು ಪವರ್ಫುಲ್ ವೈರಸ್ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ?
ಹಾಂ ಓಕೆ ಈಗ ಓಕೆ, ಮೊದಲು ಈಗ ರೇಬೀಸ್ ವೈರಸ್.
ಎಸ್,
ಈಗ ರೇಬೀಸ್ ಅಂತಾನೆ ನಾವು ಆ ಕಾಯಿಲೆ ಹೆಸರು ಕರೆಯೋದು ರೇಬೀಸ್.
ಹೌದು,
ಈಗ ಮೊದಲಿಗೆ ಇದನ್ನ ಒಂದು ಎಜುಕೇಟಿವ್ ಫಾರ್ಮಲ್ಲಿ ಹೋಗೋಣ. ಅಂದರೆ Treatment part important ಇಲ್ಲ ನಮಗೆ, ಅದನ್ನ ಹೇಳ್ತೀನಿ ಲಾಸ್ಟಲ್ಲಿ ಮೆನ್ಷನ್ ಮಾಡ್ತೀನಿ ಏನು ಕೊಡಬೇಕು ಅಂತ.
yes sir. ಹ್ಮ್ ಓಕೆ,
ಇಲ್ಲಿ ಜನರು ಏನು ಕಲ್ತ್ಕೋಬೇಕು, ಅವ್ರು ತಿಳ್ಕೋಬೇಕು, ಇದರಿಂದ ಅವರೊಂದು ಹತ್ತು ಜನಕ್ಕೆ ಹೇಳ್ಬೇಕು, ಅದು ಮುಖ್ಯ ಇದರಲ್ಲಿ.
ತಿಳ್ಕೋಬೇಕು ಸರ್ ನಾವು. ಹ್ಮ್ ಹೌದು ಹೌದು
ಯಾಕಂದ್ರೆ ದಿನನಿತ್ಯವಾಗಿ ಈಗ ನೀವು ಹೇಳಿದಾಗೆ ನಾಯಿ ಅಂತಕ್ಕಂಥದ್ದು ಅಷ್ಟೇ ಈಗ ಪಾರ್ಟ್ ಆಫ್ the house ಹಾಗಾಗಿದೆ.
ಹೌದು.
ಅಂದರೆ ಒಬ್ಬ ಮನೆಯವರ ಥರ ಈಗ ಎಲ್ಲ ಕಡೆ ಪೆಟ್ ಆಗಿದೆ.
ಯಾರಿಗಾದ್ರೂ ಕೆಲವೊಬ್ರಿಗೆ ನಾಯಿ ಅಂದ್ರೂ ಬೇಜಾರಾಗುತ್ತೆ ಸರ್, ಹೆಸರೇಳಿನೇ ಕರಿಬೇಕು ಹಂಗಿದೆ.
ಹೌದು
ಹಾ, ಎಸ್, ಹೌದು ಹೌದು, ಕರೆಕ್ಟ್.
ಆಗಿದೆ. ಸೊ ಈಗ ಆಗಿರ್ಬೇಕಾದ್ರೆ ಆದರೆ ನಾವು ದಿನನಿತ್ಯ ಇನ್ ಅಂಡ್ ಅರೌಂಡ್ ಓಡಾಡ್ತಿರೋದು ಅಂತ ಹೇಳ್ತಿರೋದು ನಾನೀಗ.
ಹ್ಮ್ ಹ್ಮ್ ಹ್ಮ್
ಸೊ ಅಂದಮೇಲೆ ಈಗ ಮೊದಲನೇದಾಗಿ ಹೇಳಬೇಕು ಅಂದರೆ ಒಂದು ನಿಮಗೆ ಚಿತ್ರ ತೋರಿಸ್ತೀನಿ.
ಹ್ಮ್
ಇದು ನಾವು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಲ್ಲಿ ನೋಡೋದಲ್ಲಿ ರೇಬೀಸ್ ವೈರಸ್ ಇರತಕ್ಕಂಥ ಒಂದು ಚಿತ್ರ ಇದು.
ಹ್ಮ್ ಓಕೆ ಓಕೆ,
ಅಂದರೆ ಫಾರ್ ಎಕ್ಸಾಂಪಲ್ ಈ ಕೊರೋನಾ ಟೈಮಲ್ಲಿ ನೋಡಿರ್ತಾರೆ ಆ ರೆಡ್ ಕಲರು ಸ್ಪೈಕ್ಸ್ ಥರ ಇರುತ್ತಲ್ಲ, ಸೊ ಈ ರೇಬೀಸ್ ವೈರಸ್ ಈ ಥರ ಕಾಣುತ್ತೆ ನಮಗೆ.
ಹಾ, ಕರೆಕ್ಟ್ ಕರೆಕ್ಟ್. ಹಾ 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 Okay, super.
ಓಕೆನಾ? So ಇದೆಲ್ಲ ರ್ಯಾಬ್ಡೋ ವೈರಸ್ ಫ್ಯಾಮಿಲಿ ಅಂತೀವಿ. ಇದೆಲ್ಲ ಇನ್ನು ಹೆಚ್ಚಿನ ಮಾಹಿತಿ ಏನು ಬೇಡ ನನಗೆ ಇದರಲ್ಲಿ.
ಹಾ ಹ್ಮ್
ಓಕೆ, ಇದನ್ನು ಆರ್ ಎನ್ ಎ ವೈರಸ್ ಅಂತ ಕರಿತೀವಿ.
ಓಕೆ
ಓಕೆ, ಸೊ ಇದ್ರ ನಮ್ಗೆ ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈ ರೇಬೀಸ್ದು ಯೂಶ್ವಲಿ ಇದೆಲ್ಲಿ ಇರ್ತಕ್ಕಂಥ ಪಕ್ಷಿಗಳಲ್ಲಿ ಇದು ಕಾಣಿಸ್ಕೊಳ್ತಕ್ಕಂಥದ್ದು.
ಹ್ಮ್ ಹ್ಮ್ ಪಕ್ಷಿಗಳಲ್ಲಿ.
ಪಕ್ಷಿಗಳಲ್ಲಿ ಅದು ಪಕ್ಷಿಗಳನ್ನು ಸಾಯಿಸ್ತೇನೂ ಬಿಡ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಆದರೆ ಇದು ಮೇಯ್ನ್ ಏನು ಮಾಡುತ್ತೆ, ನಮ್ಮ ಇಂಡಿಯಾ ಮಟ್ಟಕ್ಕೆ ಕೇಳಬೇಕು ಅಂತ ಹೇಳಿದ್ರೆ, ಈ ಒಂದು ಕಾಯಿಲೆ ಮನುಷ್ಯನಿಗೆ ಬರಬೇಕಾದ್ರೆ ನೈಂಟಿ ನೈನ್ ಪರ್ಸೆಂಟು ನಾಯಿಯಿಂದ ಬರುತ್ತೆ.
ಹ್ಮ್ ಹ್ಮ್ ಓಕೆ, ಹಾಂ ಹಾಂ, ಎಸ್, ಡಾಗ್ ಬೈಟಿಂದ ಬರುತ್ತೆ,
ಡಾಗ್ ಬೈಟ್ ಏನು ಹೇಳಿ, ನೈಂಟಿ ನೈನ್ ಪರ್ಸೆಂಟ್ ನಮ್ಮ ಇಂಡಿಯಾದಲ್ಲಿ ಡಾಗ್ ಬೈಟಿಂದ ಬರುತ್ತೆ.
ಡಾಗ್ ಬೈಟಿಂದನೇ ಬರುತ್ತೆ. ಹ್ಮ್ ಹ್ಮ್
ಇನ್ನೂ ಒಂದು ಪರ್ಸೆಂಟು ಏನೆಲ್ಲ ಇದೆ ಅಂತ ಹೇಳಿದ್ರೆ ಇನ್ನೂ ವಿಚಿತ್ರವಾಗಿರುತ್ತದೆಲ್ಲ.
ಹಾಂ ಹಾಂ,
ಮಂಕಿಯಿಂದ ಬರ್ಬೋದು, ಫಾಕ್ಸ್, ವೂಲ್ಫ್ ಅಂದ್ರೆ ಏನು ತೋಳ, ನರಿ, ಅದರಿಂದ ಬರ್ಬೋದು.
ಓಕೆ ಓಕೆ, ತೋಳ, ಹ್ಮ್ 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 ನರಿ, ಹಾಂ, ಎಸ್,
ರೋಡೆಂಟ್ಸ್, ಇಲಿಗಳಿಂದ ಬರ್ಬೋದು.
ಹ್ಮ್ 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 ಅದು ಒನ್ ಪರ್ಸೆಂಟ್ ಮಾತ್ರ.
ಅವೆಲ್ಲ ಅದರಿಂದನೂ ಬರಬಹುದು ಅಂತ ಹೇಳೋದು.
ಹ್ಮ್ ಓಕೆ,
ಅದೇ ನಾವು ಇದಕ್ಕೆ ಹೋದರೆ, ಯು ಎಸ್ಗೆ ಹೋದರೆ ಅಲ್ಲಿ ninety five to ninety eight percent ಬರ್ತಕ್ಕಂಥದ್ದು ಬಾವುಲಿಗಳಿಂದ.
ಹ್ಮ್
ಈ ಬ್ಯಾಟ್ ಅಂತೀವಲ್ಲ, ಕಪ್ಪು ಬಾವುಲಿಗಳು, ಆ ಬಾವುಲಿಗಳಿಂದ ಬರುತ್ತೆ.
ಹಾಂ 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 ಹಾಂ, ಓಕೆ,
ಅಲ್ಲಾದರೆ ಅಲ್ಲಿ ಡಾಗಿಂದ ಬರೋದು ಕಡಿಮೆ.
ಹ್ಞೂ, ಕಡಿಮೆ. ಹಾಂ
ಡಾಗಿಂದ ಕಡಿಮೆ ಯಾಕೆಂದರೆ ಅಲ್ಲಿ ವ್ಯಾಕ್ಸಿನೇಷನ್ ಪ್ರೋಟೋಕಾಲ್ಸು ಇನ್ನೊಂದು ಮತ್ತೊಂದು ಅವೆಲ್ಲ ಚೆನ್ನಾಗಿ ಫಾಲೋ ಮಾಡೋದ್ರಿಂದ ಅದು ಅವಾಯ್ಡ್ ಆಗುತ್ತೆ.
ಇದೆ. ಕರೆಕ್ಟ್.
ಡಾಗ್ ಬೈಟ್ಸ್ ಕಡಿಮೆ ಆಗುತ್ತೆ ಅಲ್ಲಿ.
ಹ್ಞೂ ಹ್ಞೂ.
ಸೊ ಬಾವುಲಿಗಳಿಂದ ಬೈಟ್ಸ್ ಜಾಸ್ತಿ ಆಗುತ್ತೆ ಅಲ್ಲಿ.
ಎಸ್.
ಸೊ ಇದಿರ್ತಕ್ಕಂಥದ್ದು, ಇದು ಒಂದು ಐಡಿಯಾ ಇರಲಿ.
ಓಕೆ.
ಈಗ ನಾಯಿಯಿಂದ ನಮಗೆ ಜಾಸ್ತಿ ಬರುತ್ತೆ ಅಂದರೆ ಈಗ ನಾವು ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಬೇರೆ ಎಲ್ಲದಕ್ಕೆ.
ಹ್ಞೂ. ಹೌದು.
ಯಾಕಂದರೆ ತೋಳ ಫಾಕ್ಸ್ ಅವೆಲ್ಲ ಹೇಗೋ ದೂರ ಇರುತ್ತೆ, ಮಂಕಿ ಹತ್ರ ಯಾರು ಹೋಗೋದಿಲ್ಲ.
ಕರೆಕ್ಟ್. ಹೌದು ಹೌದು
ಈಗ ನಾಯಿ ಹತ್ರ ದಿನನಿತ್ಯ ಜೊತೆಲೇ ಇರ್ತಾರೆ ಅಲ್ವಾ.
ಹೌದು.
ಸೊ ಈಗ ಫಾರ್ ಎಕ್ಸಾಂಪಲ್ಲು ಈ ನಾಯಿ ಈಗ ಒಂದು ಆದಷ್ಟು ಅವಾಯ್ಡ್ ಮಾಡೋದು ಉತ್ತಮ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಅನ್ನೆಸೆಸರಿ ಅದನ್ನು ಮುದ್ದು ಮಾಡೋದು, ಮುಖ ಹತ್ರ ಇಟ್ಕೊಳೋದು.
ಓಹೋ, ಅದು ಡೇಂಜರಾ?
ಎಷ್ಟೋ ಜನ ಏನು ಮಾಡ್ತಾರೆ, ಆ ಮುಖ ಹತ್ರ ಇಟ್ಕೊಳೋದು, ಅದಕ್ಕೆ ಮುದ್ದು ಕೊಡೋದು ಎಲ್ಲ ಮಾಡ್ತಾರಲ್ಲ, ಅದನ್ನು ಅವಾಯ್ಡ್ ಮಾಡಬೇಕು ಆದಷ್ಟು.
ಹೌದು.
ಓಕೆ, ಪೆಟ್ಟು ಆಸೆ ಇರುತ್ತೆ, ಅದು ಎಷ್ಟರಲ್ಲಿ ಅಂದರೆ ಅತಿರೇಕಕ್ಕೆ ಹೋಗ್ಬಾರ್ದು ಅಂತ ಹೇಳೋದು.
ಹ್ಞೂ. ಕರೆಕ್ಟ್.
ಈಗ ಯಾವಾಗಲೂ ಇವರು ಲಿಕ್ ಮಾಡೋ ಟೈಮಲ್ಲಿ ಅದು ನಾಲಿಗೆ ಹೊರ್ಗೆ ಹಾಕಿತು, ಇವ್ರ ನಾಲಿಗೆ ಆಯಿತು, ಇಲ್ಲ ಅದು ಹಿಂಗೆ ಸವರ್ಕೊಂಡಿರುತ್ತೆ, ಇವರೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ. ಹೌದು.
ಯಾಕಂದರೆ ಯೂಶ್ವಲಿ ಸ್ಪ್ರೆಡ್ ಆಗೋದು ಅದು ಸಲೈವಯಿಂದನೇ.
ಸಲೈವ. ಹಾಂ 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 ಹಾಂ.
ನಾ ನಾಯಿದು ಸಲೈವ ಇರುತ್ತಲ್ಲ, ಜೊಲ್ಲು ಅಲ್ವಾ.
ಅದರಿಂದ ಸ್ಪ್ರೆಡ್ ಆಗುತ್ತೆ. ಎಸ್, ಹೌದು. ಹ್ಞೂ ಹ್ಞೂ ಹ್ಞೂ.
ಹಾಗಿರ್ಬೇಕಾದ್ರೆ ಈಗ ಮನುಷ್ಯನಿಗೂ ಅಷ್ಟೇ, ಯಾವುದೋ ಒಂದು ಭಾಗದಲ್ಲಿ ಕಚ್ಚಿದಲ್ಲಿ ಅವಾಗೇನಾಗ್ಬಿಡುತ್ತೆ, ಅಲ್ಲಿ ಅಬ್ರೇಷನ್ನು ಇಲ್ಲ ಒಂದೊಂದು ಟೈಮ್ ಏನಾಗುತ್ತೆ, ಬೇರೆ ಏನಾದರೂ ಗಾಯ ಇದ್ದರೆ ಅದು ಸಲೈವ ಬಿದ್ರೂ ಹತ್ಕೋಬೋದು, ಕಡಿಬೇಕಂತಿಲ್ಲ, ಎಲ್ಲೋ ಗಾಯ ಆಗಿರುತ್ತೆ ಕೈಯಲ್ಲಿ, ಇವ್ರು ಹೋಗ್ಬಿಟ್ಟು ಆ ನಾಯಿನ ಮುಟ್ತಾರೆ, ಅದಕ್ಕೆ ರೇಬೀಸ್ ಇತ್ತು ಅಂದರೆ ಸ್ಪ್ರೆಡ್ ಆಗ್ಬಿಡುತ್ತೆ.
ಹೌದು ಸರ್. ಹಾಂ. ಹ್ಞೂ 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 ಹ್ಞೂ. ಓಕೆ. ಹಾಂ ಹಾಂ. ಓ ಓ ಹೋ ಹೋ. ಹಾಂ, ನನ್ನ ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು, ಎಲ್ಲ ನಾಯಿಗಳು ಕಚ್ಚಿದ್ರು ಹಿಂಗಾಗತ್ತಾ ಅಥವಾ ಆ ನಾಯಿಗೆ ಕಾಯಿಲೆ ಇದ್ರೆ ಮಾತ್ರ ಆಗೋದಾ?
ಹ್ಞೂ ಇಲ್ಲ, ಆ ನಾಯಿಗೆ ನೋನು ಆ ನಾಯಿಗೆ ರೇಬೀಸ್ ವೈರಸ್ ಅಟ್ಯಾಕ್ ಆಗಿದ್ರೆ ಅಷ್ಟೇ ಆವಾಗ ಸ್ಪ್ರೆಡ್ ಆಗ್ತಕ್ಕಂಥದ್ದು.
ಹಾಂ, ಮಾತ್ರ. ಓಕೆ. ಹಾಂ, ಎಸ್.
ಆದರೆ ಆ ನಾಯಿಗೆ ರೇಬೀಸ್ ಅಟ್ಯಾಕ್ ಆಗಿದೆಯಾ ಬಿಟ್ಟಿದೆಯಾ ಅಂತ ಇನ್ಕ್ಯುಬೇಷನ್ ಪೀರಿಯಡಲ್ಲಿ ಗೊತ್ತಾಗಲ್ಲ, ನಾರ್ಮಲ್ ಇರುತ್ತೆ.
ಹ್ಞೂ. ಗೊತ್ತಾಗ. ಹ್ಞೂ ಹ್ಞೂ.
ಒಂದ್ಸರಿ ಸಿಂಪ್ಟಮ್ಸ್ ಕಾಣಿಸ್ಕೊಂಡ ತಕ್ಷಣ ಅದು ನಮ್ಮ ಜೊತೆ ಸೇರೋದೇ ಇಲ್ಲ. ನೀವು ಹೇಳಿದ್ರಲ್ಲ ಮನುಷ್ಯ ಹುಚ್ಚುಚ್ಚಾಗಾಡ್ತಾ ಇದ್ದ ಅಂತ ಎಲ್ಲ, ಸೇಮ್ ನಾಯಿನೂ ಹಾಗೆ ಆಗ್ಬಿಡುತ್ತೆ.
ಓಕೆ. ಹಾಂ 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 ಹಾಂ.
ಮನುಷ್ಯನ ನೋಡಿದ ತಕ್ಷಣ ಓಡೋಗ್ಬಿಡುತ್ತೆ, ಬೊಗಳ್ತಾ ಇರುತ್ತೆ, ಈ ಈ ಥರ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ ಅದಕ್ಕೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಅದಕ್ಕೆ ಮುಂಚೆ ಇನ್ಕ್ಯುಬೇಷನ್ ಪೀರಿಯಡ್ ಅಂತೀವಿ ನಾವು, ಅವಾಗಿನ್ನೂ ವೈರಸ್ ರಿಪ್ಲಿಕೇಟ್ ಆಗ್ತಾ ಇರುತ್ತೆ. ಅವಾಗ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ ನಮಗೆ.
ಓಕೆ. ಹೌದು.
ಅದಕ್ಕೇ ನಾವು ನೋಡ್ಕೋಬೇಕಾಗಿರೋದು ಮೂರು ಇಂಪಾರ್ಟೆಂಟು.
ಹ್ಞೂ
ಒಂದು, ನಾಯಿ ಇದ್ದರೆ ನಿಮಗೆ, ಸಾಕು ನಾಯಿ ಇದ್ದರೆ ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಮಾಡಿಸ್ತಿದ್ದೀರಾ
ಹ್ಞೂ. ಓಕೆ. ಹ್ಞೂ ಹ್ಞೂ. ಕರೆಕ್ಟ್. ಎಸ್.
ನೋಡ್ಕೋಬೇಕು.
ಹ್ಞೂ
ಬೀದಿ ನಾಯಿ ವಿಷಯಕ್ಕೆ ಬಂದಲ್ಲಿ ಆದಷ್ಟು ಅವಾಯ್ಡ್ ಮಾಡಿ, ದೂರ ಇರೋದು ಒಳ್ಳೆಯದು.
ಹ್ಞೂ. ದೂರ ಇರೋದು ಒಳ್ಳೆಯದು. ಹೌದು
ಆದ್ರೂ ದೂರ ನಾವೇ ದೂರ ಇದ್ರೂ ಅದು ಕಡಿಬೋದು, ಚಿಕ್ಕ ಮಕ್ಕಳು ಹೋಗ್ತಿರ್ತಾರೆ, ಏನು ಮಾಡೋಕ್ಕಾಗಲ್ಲ, ಕಡಿಯುತ್ತೆ.
ಹೌದು. ಎಸ್. ಹಾಂ ಹಾಂ.
ಎರಡನೇದು, ಒಂದು ಸಾರಿ ಈಗ ಬೀದಿ ನಾಯಿ ಕಡುತ್ತು, ಸ್ಟ್ರೇ ಡಾಗ್ಸ್ ಕಡುತ್ತಂದರೆ ಇಮಿಡಿಯೇಟಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ, ಫಸ್ಟ್ ಥಿಂಗ್ ನಾವು ಮಾಡಬೇಕಾಗಿರ್ತಕ್ಕಂಥದ್ದು, ಅದ್ರ ಮೇಲೆ ಅರಿಶಿನ ಹಾಕೋದು, ಅದ್ರ ಮೇಲೆ ಕುಂಕುಮ ಹಾಕೋದು, ಕೆಲವರು ಮಣ್ಣು ಹಾಕೋದು, ಇದೆಲ್ಲ ಮಾಡ್ಕೊಂಡು ಕೂತ್ಕೋತಾರೆ.
ಹೌದು. ಹ್ಞೂ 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 ಹ್ಞೂ.
ಅದೆಲ್ಲ ಬೇಕಾಗಿರ್ತಕ್ಕಂಥದ್ದು ಮಾಡಬಾರ್ದು.
ಅದನ್ನೆಲ್ಲ ಮಾಡಬಾರ್ದು. ನಾಯಿ ಕಡಿದ್ರೆ ಏನು ಮಾಡ್ಬೇಕು ಹಂಗಾದ್ರೆ ಈಗ?
ಇಮಿಡಿಯೇಟಾಗಿ ಅದನ್ನು ವಾಶ್ ಮಾಡಬೇಕು, ಅದು ಭಾಳ ಇಂಪಾರ್ಟೆಂಟು.
ವಾಶ್ ಮಾಡಬೇಕು. ಹಾಂ.
ನೀರು ಟ್ಯಾಪ್ ವಾಟರ್ ಹತ್ರ ಕರ್ ತೊಗೊಂಡೋಗ್ಬಿಟ್ಟು ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀರು ಬಿಟ್ಟು ವಾಶ್ ಮಾಡಬೇಕು.
ಹ್ಞೂ. ನೀರು ಬಿಡಬೇಕು. ಓಕೆ.
ಸೋಪ್ ಇದ್ದರೆ ಸೋಪ್ ಅಪ್ಲೈ ಮಾಡ್ಬೋದು.
ಸರಿ. ಹಾಂ ಹಾಂ.
ಅವಾಗೇನಾಗುತ್ತೆ, ಎಷ್ಟೋ ಒಂದು ವೈರಸ್ ಕೌಂಟ್ ಕಡಿಮೆ ಆಗುತ್ತೆ, ವಾಶ್ ಆಗಿ ಹೊರಟೋಗ್ಬಿಡುತ್ತೆ ಅದು ಹೊರಗಡೆ.
ಕೌಂಟ್ ಕಮ್ಮಿ. ಹಾಂ. ಎಸ್ ಎಸ್.
ಎಸ್.
ಇದು ಒನ್ ವೇ.
ಓಕೆ.
ಸೆಕೆಂಡು, ಅದಾದ ತಕ್ಷಣವೇ ನಾಯಿ ಕಡ್ದಿದೆ ನಮಗೆ, ಅದಕ್ಕೆ ಆ ನಾಯಿನ ಒಂದು ಅಬ್ಸರ್ವ್ ಮಾಡಬೇಕು, ಕಣ್ಣಿಡಬೇಕು ನಾಯಿ ಮೇಲೆ.
ಹಾಂ. ಆ ನಾಯಿ ಮೇಲೆ.
ಅದು ಏನಾಗುತ್ತೆ, ಅದು ಹದಿನಾಲ್ಕು ದಿನ ಬದುಕ್ಬಿಟ್ರೆ, ಹದಿನಾಲ್ಕರಿಂದ ಹದಿನೆಂಟು ದಿನ ಬದುಕಿದ್ರೆ ಓ ಅದಕ್ಕೆ ಇಲ್ಲ ಅಂತ ಒಂದು way of Thought.
ಹಾಂ ಹಾಂ ಹಾಂ. thought. Okay.
ಎರಡನೇದು, ಇವ್ರು ಇಮಿಡಿಯೇಟಾಗಿ ಏನು ಮಾಡಬೇಕು, ಈಗ ಅದಕ್ಕಾಗಂಥದ್ದೇ ನಮ್ಮ ಇದು ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲೂ ಇದೆ.
ಹ್ಞೂ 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 ಹ್ಞೂ
ನಾಯಿ ಕಡಿದ್ರೆ ಔಷಧಿ, ನಾವೇನು P S C primary health centre ಅಂತೀವಲ್ವಾ, ಹಳ್ಳಿಗಳಲ್ಲಿರ್ತಕ್ಕಂಥದ್ದು ಹಾಸ್ಪಿಟ್ಲ್ ಸರ್ಕಾರಿ, ಅಲ್ಲೂ ಇರುತ್ತೆ,
ಓಕೆ. ಹ್ಞೂ. ಓಕೆ ಓಕೆ ಓಕೆ. ಹಾಂ
ಪ್ರೈವೇಟ್ ಹಾಸ್ಪಿಟ್ಲ್ ಇರುತ್ತೆ, ಕಾರ್ಪೊರೇಟ್ ಹಾಸ್ಪಿಟ್ಲ್ ಇರುತ್ತೆ.
ಹಾಂ.
ಅಂದರೆ ಎಲ್ಲಿ ಇದು ಭಾಳ ಕಡಿಮೆ ಬೆಲೆಯ ಚಿಕಿತ್ಸೆ, ಇದು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ಕೊಳ್ಳೋಂಥದ್ದಲ್ಲ.
ಓಹೋ. ಮಾಡುವಂಥ ಅಲ್ಲ.
ಆದರೆ ನೀವು ಇನ್ ಟೈಮ್ ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ದರೆ, ಅಂದರೆ ರೇಬೀಸ್ ಅಂತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ತಡೆಗಟ್ಟಬಲ್ಲ ಕಾಯಿಲೆ, ಅಂದರೆ ಪ್ರಿವೆಂಟಬಲ್, ಹಂಡ್ರೆಡ್ ಪರ್ಸೆಂಟ್ ಕ್ಯೂರಬಲ್.
ಹ್ಞೂ. ಹಾಂ. ಕಾಯಿಲೆ. ಹಾಂ ಹಾಂ. ಎಸ್.
ನೀವು ಇನ್ ಟೈಮ್ ಟ್ರೀಟ್ಮೆಂಟ್ ತಗೊಂಡ್ರೆ.
ಹಾಂ ಹಾಂ
ಅದೊಂದು ಮಿಸ್ ಆಯಿತು, ನಮ್ಮ ಬ್ರೈನ್ಗೆ ಹತ್ತು ಬಿಡ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಡೆತ್ ಆಗುತ್ತೆ, ತಡೆಯೋಕ್ಕಾಗೋದೇ ಇಲ್ಲ, ನೋ ಟ್ರೀಟ್ಮೆಂಟ್
ಹಾಂ. ಡೆತ್. ಹ್ಞೂ. ಈಗ ಹಾಂ
ಇದೆ. ಈ ಟೈಮ್ ಡ್ಯೂರೇಷನ್ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡೋದು ಈಗ ಯಾವಾಗಂತ.
ಹಾಂ ಈಗ ಸರ್, ಈಗ ಒಂದು ನಾಯಿ ಕಡಿತ ಆಯಿತು, ಅದಕ್ಕೆ ರೇಬಿಸ್ ಇದೆ ಅನ್ನೋದು ನಮ್ಗೆ ಗೊತ್ತಾಯಿತು ಅಂತ ಇಟ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಆಗ ಕಡಿತ ದಿನಾನೇ ನಾವೇನಾದರೂ ಟ್ರೀಟ್ಮೆಂಟ್ ಶುರು ಮಾಡಬೇಕಾ?
ಆ ಇದೆ, ಆ ಇದು ಇಂಪಾರ್ಟೆಂಟ್.
ಅದಕ್ಕೇನೋ ಟೈಮ್ ಇದೆಯಾ?
ಈಗ ಹೀಗೇನು ಮಾಡ್ತೀವಿ, ಅದರಲ್ಲಿ ನಮ್ಮ ಮನುಷ್ಯನಿಗೂ ಅಷ್ಟೇ, ನಾವು ಹಾಸ್ಪಿಟಲ್ ಬಂದಮೇಲೆ ಕ್ಯಾಟಗರಿ ಮಾಡ್ತೀವಿ.
ಓಕೆ. ಹ್ಞೂ. ಓಕೆ.
ಎಲ್ಲಿ ಕಡ್ದಿದೆ, ಅಂಗೈಲಿ ಅಂಗಲ್ಲಿ ಕಡ್ದಿದ್ಯಾ, ಮುಖದ ಮೇಲೆ ಕಡ್ದಿದ್ಯಾ, ಮೈ ಮೇಲೆ ಕಡ್ದಿದ್ಯಾ, ಅಲ್ಲಿ ಲಿಕ್ ಆಗಿದೆಯಾ, ದೊಡ್ಡದಾಗಿ ಅಲ್ಲಿ ಬಿದ್ದಿದ್ಯಾ, ಅದು ಹಾಸ್ಪಿಟ್ಲಿಗೆ ಹೋದ್ಮೇಲೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆದರೆ ಅದಕ್ಕೆ ಮುಂಚೆ ಜನ ಏನು ಮಾಡ್ಕೋಬೇಕು ಅನ್ನೋದು ಇಂಪಾರ್ಟೆಂಟ್ ನನಗೆ. ಕಡುತ್ತು ಬೀದಿ ನಾಯಿ, ಅದು ಹುಚ್ಚು ನಾಯಿ ಇರ್ಬೋದು, ಇಲ್ಲದೇ ಇರ್ಬೋದು, ಬೀದಿ ನಾಯಿ ಕಡ್ದಿದೆ ಅಂತ ಹಂಗೆ ಎಕ್ಸಾಂಪಲ್ ತೊಗೋಬೇಕು ನಾವು. ಕಡಿದ ತಕ್ಷಣ ಏನು ಮಾಡಬೇಕು, ಇಮಿಡಿಯೇಟಾಗಿ ಹೋಗಿ ವಾಶ್ ಮಾಡಬೇಕು. ವಾಶ್ ಮಾಡಿದ ತಕ್ಷಣ ನೆಕ್ಸ್ಟ್ ಟೈಮ್ ಮಾಡಬೇಕು, ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಲಿ.
ಹ್ಞೂ
ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಲಿ ಇಮಿಡಿಯೇಟಾಗಿ.
ಹ್ಞೂ
ಅಲ್ಲಿ ಹೋದ ತಕ್ಷಣ ಏನು ಮಾಡಬೇಕು, ಹಿಸ್ಟ್ರಿ ಎಲ್ಲಿ ಕಡುತ್ತೆ ಏನಂತ ಕೊಟ್ಟ ತಕ್ಷಣ ನೋಡ್ತಾರೆ. ಅದನ್ನು ನಾವು ಕ್ಯಾಟಗರಿ ಮಾಡ್ಕೊಂಡು ಏನು ಮಾಡ್ತೀವಿ, ಅದರಲ್ಲಿ ಯೂಶ್ವಲಿ ನಾವು ಮೊದಲು ಯಾವಾಗಲೂ ಇಮ್ಯುನೈಸೇಷನ್ ತೊಗೊಂಡಿಲ್ಲ ಅಂದರೆ ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫೈಲಾಕ್ಸಿಸ್ ಅಂತೀವಿ.
ಹ್ಞೂ. ಓಕೆ.
ಪೋಸ್ಟ್ ಎಕ್ಸ್ಪೋಜರ್ ಅಂದರೆ ಕಡಿದು ಬಿಟ್ಟಿದೆ ನನಗೆ ಆಲ್ರೆಡಿ, ಈಗ ಇಂಜೆಕ್ಷನ್ಸ್ ಕೊಡ್ತೀವಿ ಇಮ್ಯುನೈಸೇಷನ್ಗೆ.
ಹ್ಞೂ. ಓಕೆ. ಹಾಂ.
ಅಲ್ಲೇನೆಂದರೆ ಅವತ್ತೊಂದು ಇಂಜೆಕ್ಷನ್ನು ಮೂರು ದಿನಕ್ಕೊಂದು, ಏಳು ದಿನಕ್ಕೊಂದು, ಹದಿನಾಲ್ಕು ದಿನಕ್ಕೊಂದು, ಆಮೇಲೆ ಇಪ್ಪತ್ತೆಂಟು ಇಲ್ಲ ಮೂವತ್ತು ದಿನ ಒಂದು ಬೂಸ್ಟರು, ಐದು ಇಂಜೆಕ್ಷನ್
ಓಹೋ, ಐದು ಇಂಜೆಕ್ಷನ್ ತಗೋಬೇಕು.
ಇಂಜೆಕ್ಷನ್ ತೊಗೋಬೇಕು.
ಹ್ಞೂ ಹ್ಞೂ.
ಅದು ಹೊರಗಡೆ ತೊಗೊಂಡ್ರು ಏನು ಕಾಸ್ಟ್ಲಿ ಇಲ್ಲ, ನಾನ್ನೂರ ಐನೂರು ರೂಪಾಯಿ ಇರುತ್ತೆ ಇಂಜೆಕ್ಷನ್.
ಹಾಂ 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 ಹಾಂ.
ಆ ಗೌರ್ಮೆಂಟ್ ಹಾಸ್ಪಿಟ್ಲೇ ಫ್ರೀ ಇರುತ್ತೆ, ತಗೋಬೋದು.
ಓಕೆ, ಅಲ್ಲೂ ತಗೋಬೋದು ಸರ್. ಅದನ್ನೇನೋ ಹೊಕ್ಕಳಿನ ಭಾಗಕ್ಕೆ ಕೊಡೋದು ಆ ಥರ ಏನೋ ಅಂತಾರ, ಅದು ಸತ್ಯನಾ ಅದು?
ಇಲ್ಲ, ನೋ ನೋ ಇಲ್ಲ ಇಲ್ಲ ಅದಿಲ್ಲ, ಇಲ್ಲ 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 ಅದೆಲ್ಲ ಇದು ಇಲ್ಲ ಇಲ್ಲ ಅದೆಲ್ಲ ನೋ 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 ಅದು ಡೀಪ್ ಇಂಟ್ರಾಮಸ್ಕ್ಯುಲರ್ ಹೋಗ್ಬೇಕಂದ್ರೆ ಇಲ್ಲಿ ಕೊಡ್ಬೋದು, ಇಲ್ಲ ಗ್ಲೂಟಿಯಲ್ ರೀಜನ್ ಕೊಡ್ಬೋದು, ಅಂದರೆ ಮಸಲ್ ಒಳಗಡೆ ಕೊಡಬೇಕು ಅಷ್ಟೇ, ಇಲ್ಲ.
ಇಲ್ಲ. ಹಾಂ ಹಾಂ. ನಾಯಿ ಕಡಿದ್ರೇನೋ ಹೊಕ್ಕಳಿನ ಭಾಗಕ್ಕೆ ಇಂಜೆಕ್ಷನ್ ಕೊಡ್ತಾರೆ ಅಂತ ಹಳ್ಳಿಲೆಲ್ಲ ಹೇಳೋದು ಕೇಳಿದ್ದು. ಹಾಂ ಹಾಂ. ಓಕೆ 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 ಓಕೆ. ಹಾಂ ಹಾಂ.
ಆದರೆ ಕೆಲವುದು ಇದು ಸಿಂಪಲ್ ವೇ.
ಓಕೆ.
ಇನ್ನು ಕೆಲವು ನಾವು ಫೇಸ್ ಕಡಿದ್ರೆ, ಅಂಗೈ ಅಂಗಾಲ ಕಡಿದ್ರೆ ಇದೆಲ್ಲ ಭಾಳ, ಅದರಲ್ಲಿ ನಾವು ಕ್ಯಾಟಗರಿ ತ್ರೀ ಅಂತೀವಿ ಇಂಜುರೀಸು.
ಹ್ಞೂ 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 ಹ್ಞೂ
ಬ್ಲೀಡಿಂಗ್ ಆಗ್ತಾ ಇರತ್ತೆ ಕಡಿದ್ಬಿಟ್ಟು. ಅವಾಗ ಏನು ಮಾಡ್ತೀವಿ ಅಂದರೆ ಇದನ್ನು ಕೊಡೋ ಜೊತೆಗೆ ಇದು ನಮಗೆ ಇಂಜೆಕ್ಷನ್ ಕೊಟ್ಟ ಮೇಲೆ ಇಮ್ಯುನೈಸೇಷನ್, ಇದು ವ್ಯಾಕ್ಸಿನೇಷನ್ ಕೊಡ್ತಾರೆ, ಇದು ಪೋಸ್ಟ್, ಇದು ಅದು ತ್ರೀ ಫೈವ್ ಡೋಸ್ ಕೊಡತಕ್ಕಂಥದ್ದು.
ಹ್ಞೂ ಓಕೆ ಎಸ್ ಹ್ಞೂ ಹ್ಞೂ ಹ್ಞೂ
ಇದು ಜೊತೆಗೆ ಈಗ ಇಮ್ಯುನೋಗ್ಲೋಬುಲಿನ್ಸ್ ಅಂತೂ ತಯಾರು ಮಾಡಿ ಇಟ್ಟಿರ್ತಾರೆ.
ಹಾಂ ಹಾಂ
ಇಮ್ಯುನೋಗ್ಲೋಬುಲಿನ್ಸ್ ಅಂದ್ರೆ ಏನಂದರೆ ರೆಡಿಮೇಡ್ ಸೋಲ್ಜರ್ಸ್.
ಓಕೆ ಹಾಂ
ಇಮ್ಯುನೋಗ್ಲೋಬುಲಿನ್ಸ್ ಅಂದರೆ ಈಗ ನಾವು ಹಾವು ಕಡದಲ್ಲಿ ಕೊಡ್ತೀವಲ್ಲ ಆ ಥರದ್ದು. ಅಂದರೆ ಈಗ ನಾವು ಸಸ್ಪೆಕ್ಟ್ ಮಾಡಿದ್ದೀವಿ ಇದು ಗ್ರೇಡ್ ತ್ರೀ ಇಂಜುರಿ ಅಂದರೆ ಅವಾಗ ಏನು ಮಾಡ್ತೀವಿ, ಆ ಇಮ್ಯುನೋಗ್ಲೋಬಿನ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಅರೌಂಡ್ ಟೂ ತೌಸಂಡ್ ಹಂಗಾಗುತ್ತೆ ಪ್ರೈವೇಟಲ್ಲಾದರೆ, ಗೌರ್ಮೆಂಟಲ್ಲಿ ಅದು ಫ್ರೀ ಇರುತ್ತೆ.
ಹಾಂ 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 ಓಕೆ
ಸೊ ಅವಾಗ ಏನು ಮಾಡ್ತೀವಿ ಅಂದರೆ ಸೊ ಆ ಗಾಯ ಸುತ್ತ ಇಮ್ಯುನೋಗ್ಲೋಬಿನ್ಸ್ ಕೊಟ್ಬಿಡ್ತೀವಿ. ಅದು ಆ ವೈರಸ್ನ ಅಲ್ಲಿ ಮಲ್ಟಿಪ್ಲೈ ಆಗಿಬಿಡೋದಿಲ್ಲ, ಅಲ್ಲಿಂದಲೇ ಸಾಯಿಸ್ಬಿಡುತ್ತೆ.
ಓಕೆ ಸಾಯಿಸ್ಬಿಡು.
ಅಂದರೆ ಒಂದು ವಿಲನ್ಗೆ ಒಂದು ಸೋಲ್ಜರ್ ಕೊಟ್ಟಂಗೆ ಮಾಸ್ಕ್ ಮಾಡೋದು.
ಓಕೆ ಹಾಂ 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 yes
antibody, ಅದು ಆಂಟಿಜನ್ ಇರುತ್ತೆ, ಅದು ಆಂಟಿಬಾಡಿ ಇರುತ್ತೆ, ಹೋಗಿ ಅದನ್ನು ಸಾಯಿಸ್ಬಿಡುತ್ತೆ. Just like missile anti missile, ಅರ್ಥ ಆಯ್ತಲ್ಲ ಈಗ?
okay yes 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 yes
so ಈ ಇಮ್ಯುನೋಗ್ಲೋಬಿನ್ಸ್ನ ಯೂಸ್ ಮಾಡಿಬಿಟ್ರೆ ನಾವು ಗ್ರೇಡ್ ತ್ರೀ ಇಂಜುರೀಸ್ ಇದ್ದಲ್ಲಿ, ಸೊ ಅವಾಗ ಆ ಇಮ್ಯುನೋಗ್ಲೋಬಿನ್ಸ್ ಟೈಮ್ ಇದೆ, ಅವತ್ತೇ ಕೊಡಬೇಕಂತಿಲ್ಲ, ಅಪ್ ಟು ಒಂದು ಫೈವ್ ಸಿಕ್ಸ್ ಡೇಸ್ ಆದ್ರೂ ಅಟ್ಲೀಸ್ಟ್ ಒಂದು ಡೋಸ್ ತೊಗೊಂಬಿಟ್ರೆ ಅಂದರೆ ಮೇಜರ್ ಇಂಜುರೀಸಲ್ಲಿ ಸೊ ಅದು ತಡೆಗಟ್ಟುಬಿಡುತ್ತೆ.
ಹ್ಞೂ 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 ಎಸ್ ಹಾಂ ಹ್ಞೂ ಹಾಂ ಹಾಂ
ಯಾಕಂದರೆ ಇದರಲ್ಲಿ ಪೆಥಾಲಜಿ ಯಾಕೆ ಹೇಳ್ತೀನಿ ಅಂದರೆ ನಮಗೊಂದು ವಾರ ಟೈಮ್ ಇರುತ್ತೆ ಈ ಇದರಲ್ಲಿ. ಅದು ಹೇಗಪ್ಪ ಅಂದರೆ ಮೊದಲನೇದಾಗಿ ಹೇಳಬೇಕು ಅಂದರೆ ನೋಡಿ, ಈಗ ನಾಯಿ ಎಲ್ಲೋ ಒಂದು ಭಾಗಕ್ಕೆ ಕಾಲಕ್ಕೆ ಕಡಿತೆ ಅಂದ್ಕೊಳ್ಳಿ.
ಹಾಂ ಹಾಂ ಹ್ಞೂ ಓಕೆ
ಕಾಲಕ್ಕೆ ಕಡಿದ್ರೆ ಏನಾಗುತ್ತೆ, ಮೊದಲು ಈ ಮಾಂಸಖಂಡ ಇದೆಯಲ್ಲ ಅಲ್ಲಿ ಅದು ವೈರಸ್ ರಿಪ್ಲಿಕೇಟ್ ಆಗುತ್ತೆ.
ಹ್ಞೂ ಹಾಂ
ಅಂದರೆ ಮಲ್ಟಿಪ್ಲೈ, ಒಂದಿರೋದು ಇಪ್ಪತ್ತು ಐವತ್ತು ಸಾವಿರ
ಓಕೆ ಓ ಹಂಗಾಗ್ತಾ ಹೋಗುತ್ತೆ.
ಆಗುತ್ತೆ.
ಹಾಂ
ಅದಾದಮೇಲೆ ಏನಾಗುತ್ತೆ ಗೊತ್ತಾ, ನರ್ವ್ ಎಂಡಿಂಗ್ಸಲ್ಲಿ ನರಗಳ ಮುಖಾಂತರ ಇಲ್ಲಿ ಬರುತ್ತೆ ಸ್ಪೈನಲ್ ಕಾರ್ಡ್ ಹತ್ರ ಬೆನ್ನಿಗೆ, ಇಲ್ಲಿ ಬೆನ್ನ ಹತ್ರ ಬಂದು ಮತ್ತೆ ಮಲ್ಟಿಪ್ಲೈ ಆಗುತ್ತೆ ಅದು.
ಸೇರ್ಕೊಳ್ಳುತ್ತೆ. ಓ ಹೋ ಹೋ ಓಕೆ ಓಕೆ ಹಾಂ ಹಾಂ
ಅಂದರೆ ಇದು ಇಲ್ಲಿಂದ ನಮಗೆ ಇಲ್ಲಿ ರೀಚ್ ಆಗೋವರೆಗೂ ಮಿನಿಮಮ್ ಐದಾರು ದಿನ ಬೇಕು.
ಓಕೆ ಹಾಂ
ಒಂದು ಸಾರಿ ಇಲ್ಲಿ ರಿಪ್ಲಿಕೇಟ್ ಆಗಿ ನಮಗೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಬ್ರೈನ್ಗೆ ಹತ್ತು ಬಿಡ್ತು ಅಂದರೆ ಅಲ್ಲಿಗೆ ಎಂಡ್ ಆಫ್ the story.
ಹಾಂ ಅವ್ರು ಆಮೇಲೆ ಎಷ್ಟು ದಿನ ಬದುಕ್ತಾರೆ ಅವರು?
ಅಂದರೆ ಏನಾಗುತ್ತೆ, ಹಾ ಮ್ಯಾಕ್ಸಿಮಮ್ ಅಂದರೆ ಒನ್ ಟು ಟೂ ಡೇಸ್ ಆಮೇಲೆ. ಯಾಕೆ ಅಂತ ಹೇಳ್ತೀನಿ, ಒನ್ ಟು ಟೂ ಡೇಸ್ ಯಾಕಂತ ಹೇಳಿದ್ರೆ ಒಂದ್ಸರಿ ನಾವು ಬ್ರೈನ್ ಅಂದರೆ ಎನ್ಸೆಫಲೈಟಿಸ್ ಅಂತ ಆಗ್ಬಿಡುತ್ತೆ, ಎಂಟೈರ್ ಬ್ರೈನ್.
ಓಕೆ ಇದು ಹಾಂ ಹಾಂ ಎಸ್ ಹಾಂ ಓಕೆ
ಅವಾಗ ಏನಾಗುತ್ತೆ ಅಂದರೆ ಅವ್ನು ಏನು ಮಾಡ್ತಾನೆ ಗೊತ್ತಾಗಲ್ಲ, ಹುಚ್ಚುಚ್ಚು ಅಂತ ಹೇಳಿದ್ರಲ್ಲ ನೀವು ಆ ಥರ.
ಹೌದು.
ಅಂದರೆ ಹಾಲುಸಿನೇಷನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ಇದಕ್ಕೆ ಭಾಳ ಇಂಪಾರ್ಟೆಂಟ್ ಅಂದರೆ ಹೆಂಗೆ ಗೊತ್ತಾಗತ್ತೆ ಅಂದರೆ ಜಸ್ಟ್ ನೀರಿನ ಸೌಂಡ್ ಕೇಳಿದ್ರೆ ಸಾಕು ಅವ್ರಿಗೆ, ನೀರು ಗ್ಲಾಸಲ್ಲಿ ನೋಡಿದ್ರೆ ಸಾಕು ಅವ್ರಿಗೆ, ಅವ್ರಿಗೆ ಎಷ್ಟು ಭಯ ಆಗುತ್ತೆ ಅಂದರೆ ಎದ್ದು ಓಡೋಗ್ಬಿಡ್ತಾರೆ.
ಹಾಂ
ಅವ ಅದು ನೋಡೋದು ಇಲ್ಲ ನೀರನ್ನು.
ಓ ಹೋ ಹೋ ಹೋ
ಇದ್ದಕ್ಕಿದ್ದಂಗೆ ಈ ಕಪ್ ಸ್ಟಾರ್ಟ್ ಆಗ್ಬಿಡುತ್ತೆ ಅವ್ರಿಗೆ, ಭಯ ಸ್ಟಾರ್ಟ್ ಆಗ್ಬಿಡುತ್ತೆ ಅವ್ರಿಗೆ.
ಹಾಂ ಓಕೆ
ಅದಕ್ಕೆ ಹೈಡ್ರೋಫೋಬಿಯಾ ಅಂತೀವಿ ಕಾಯಿಲೆಗೆ.
ಓಕೆ ಹಾಂ ಹಾಂ
ನೀರು ತೋರಿಸಿದ್ರು ಅಷ್ಟೇ, ಅದು ಸೌಂಡ್ ಕೇಳಿಸಿದ್ರು ಆಗಲ್ಲ ಅವ್ರಿಗೆ.
ಆಗಲ್ಲ. ಹ್ಞೂ ಹ್ಞೂ ಓಕೆ ಸೊ ಅದರಿಂದನೇ ಅವರು ಸಾಯುವಂಥ ಘಟ್ಟಕ್ಕೆ ಬರ್ತಾರೆ.
ಊಟ ಅಂತೂ ಮಾಡೋಕ್ಕಾಗಲ್ಲ, ಊಟ ತಿಂಡಿ ನೀರು
ಈಗ ಇವತ್ತು ನಾಯಿ ಕಚ್ಚಿದ್ರೆ ಇನ್ನು ಹತ್ತು ಹದಿನೈದು ದಿನದಲ್ಲೇ ಅದು ರಿವರ್ಸ್ ಆಗತ್ತಾ ಅಥವಾ ಸುಮಾರು ವರ್ಷಗಳು ಬಿಟ್ಟೆ ಆಗೋದಾ ಅದು?
Paralysis ಆಗ್ಬಿಡುತ್ತೆ. ಹ್ಞೂ ಅವು ಇಲ್ಲ, ಅದು ಯೂಶುವಲ್ ಆಗೋದು ಹತ್ತು ಹದಿನೈದು ದಿವಸದಲ್ಲೇ most of the cases.
okay ಹಾಂ Okay ಕಡಿಮೆ.
ವರ್ಷಗಳು ಬಿಟ್ಟು ಆಗೋದು ಕಡಿಮೆ, ರೇರ್ ಚಾನ್ಸಸ್.
ಹಾಂ ಹಾಂ
ಕೆಲವು ಒಂದು ನಾಲ್ಕು ವಾರ ಐದು ವಾರ ಆಗಬಹುದು.
ಹ್ಞೂ
ಲೇಟ್ ಅದೇ ಈ ಇಂಟ್ಯುಬೇಷನ್ ಲೇಟೆನ್ಸಿ ಫೀಸ್ ಸ್ವಲ್ಪ ಸ್ಲೋ ಆಗೋದು ಅಂತ.
ಓಕೆ.
ಅದಕ್ಕೆ ನಾನು ಹೇಳೋದು ಅಂದರೆ ಟೈಮ್ ಇದೆಯಲ್ಲ ನಮಗೆ. ಈಗ ನಾಯಿ ಕಡಿದ ಮೇಲೆ ಒಂದು ವಾರದವರೆಗೂ ಟೈಮ್ ಇದೆ, ಇಷ್ಟು ಸಿಂಪಲಾಗಿ ಆಗುತ್ತೆ.
ಎಸ್ ಎಸ್ ಭಯ ಪಡೋದು ಬೇಡ.
ಹಂಡ್ರೆಡ್ ಅಂದರೆ ಈಗ ನೂರು ರೂಪಾಯಿಗಳಲ್ಲಿ ಸರಿ ಹೋಗೋಂಥದ್ದು, ಫ್ರೀಯಾಗಿ ಸರಿ ಹೋಗುವಂಥದ್ದು ಅಂದರೆ ಈ ಒಂದು ನಾಲೆಜ್ ತಿಳ್ಕೊಂಡು ಜನ ಏನು ಮಾಡಬೇಕು ಅಂದರೆ, ಸ್ಟ್ರೀಟ್ ಡಾಗ್ ಕಡ್ದಿತ್ತು ಅಂದರೆ ಏನೇ ಇರಲಿ, ಅದು ವ್ಯಾಕ್ಸಿನೇಷನ್ ಆಗಿದೆ ಬಿಟ್ಟಿದೆ ನನಗೆ ಬೇಡ, ಹೋಗು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದು ತಪ್ಪಿಲ್ಲ ಅಲ್ವಾ?
ಹ್ಞೂ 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 ತಪ್ಪಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದು ಇನ್ನೊಂದು ಹೇಳ್ತೀನಿ, ಈಗ ಓಮ್ ಅಂದರೆ ಮನೆ ನಾಯಿ ಅಂತ ಬರುತ್ತೆ, Pet dogs.
ಹ್ಞೂ ಹೌದು. S.
ಅದರಲ್ಲಿ ಏನು ಮಾಡಬೇಕು, ಈಗ ಪೆಟ್ ಡಾಗ್ ಕಡಿತು ನಮಗೆ ಅಲ್ಲೂ ಅಷ್ಟೇ ವ್ಯಾಕ್ಸಿನೇಷನ್ ಶೆಡ್ಯೂಲ್ ನೀವು ಎಷ್ಟೇ ಪರ್ಫೆಕ್ಟಾಗಿದ್ದರೂ, ಅದಕ್ಕೆ ವ್ಯಾಕ್ಸಿನೇಷನ್ ಶೆಡ್ಯೂಲ್ ಇದ್ರೂ ಆವಾಗ ಎರಡು ಯೋಚನೆ ಮಾಡ್ಬೇಕು ನೀವು.
ಹಾಂ ಹೌದು. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನಿಜವಾಗ್ಲೂ ಕಡಿದಿದ್ದು ನಿಮಗೆ ಅಲ್ಲಿ ಬಿದ್ದಿದೆ, ಅದ್ರ ಜೊಲ್ಲು ನಮಗೆ ಹೋಗಿದೆ ಅಂತ ಗೊತ್ತಾದರೆ ನೀವು ಸಸ್ಪೆಕ್ಟ್ ಅಂತ ಅಂದ್ಕೊಂಡಾದ್ರೂ ನೀವು ಇಂಜೆಕ್ಷನ್ ತಗೊಳ್ಬೋದು.
ಅಲ್ಲ,
ಆವಾಗ ಝೀರೋ ತ್ರೀ ಫೋರ್ಟೀನ್ ಅಂತಲೇ ಒಂದು ಮೂರು ಇಂಜೆಕ್ಷನ್ ಆದ್ರೂ ತೊಗೊಂಬಿಟ್ರೆ it will be protection, ತಲೆನೋವಿಲ್ಲ.
ಯಾವ ತಲೆನೋವು ಇಲ್ಲ. Correct correct correct
ಅಂದರೆ ಯಾಮಾರೋದು ಬೇಕಾಗಿಲ್ಲ, ಏನಾಗಲ್ಲ ಬಿಡು ನಾನು ನನ್ನ ನಾಯಿಗೆ ಕೊಡಿಸಿದ್ದೀನಿ ಅನ್ನೋದು ಬೇಡ. ಅಲ್ಲಿ ಆ ಕೊಡಿಸಿರೋದು ಎಫೆಕ್ಟ್ ಆಗದೆ ಇರ್ಬೋದು, ಅದಕ್ಕೇನು ಟೆಸ್ಟ್ ಮಾಡಿಲ್ಲ ನಾವು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದಕ್ಕೇನೆ ಇವಾಗ ನಿಮಗೆ ಇವಾಗ ವ್ಯಾಕ್ಸಿನೇಷನ್ ಶೆಡ್ಯೂಲ್ ಆಗಿದೆ, ಒಂದು ನಾಯಿ ಕಡ್ದಿತ್ತು, ಇವತ್ತು ವ್ಯಾಕ್ಸಿನೇಷನ್ ಶೆಡ್ಯೂಲ್ ಮಾಡ್ಕೊಂಡಿದ್ದೀರಾ ನೀವು, ಮುಂದಿನ ವರ್ಷ ಇನ್ನೂ ನಾಯಿ ಕಡಿತು, ಅವಾಗ ಮತ್ತೆ ನಾವೇನು ಮಾಡ್ಬೇಕಂದ್ರೆ ಸುಮ್ಮನಿರಬಾರ್ದು.
ಹೌದು. ಕರೆಕ್ಟ್.
ಝೀರೋ ತ್ರೀ ಫೋರ್ಟೀನ್ ಅಂತ ಏನಿದೆಯಲ್ಲ ಆ ಬೂಸ್ಟರ್ ಡೋಸ್ ಅಂತೀವಿ ರೀ, ಅಂದರೆ ನಿಮ್ಮ ಮೊದಲೇ ಇಮ್ಯುನೈಸೇಷನ್ ಆಗಿದ್ರೂ ಕೂಡ ತಗೊಳ್ತಕ್ಕಂಥದ್ದು ಒಳ್ಳೆಯದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಎಸ್.
ಅಂದರೆ ನಾನು ತಗೊಂಡಿದ್ದೀನಿ ಐದು ವರ್ಷ ನನಗೇನೂ ಆಗೋದಿಲ್ಲ
ಹ್ಞೂ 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 ಹ್ಞೂ
ಅಂತ ಉಚಿತನ ಮಾಡಬಾರ್ದು.
ಮಾಡಬಾರ್ದು.
ಇಲ್ಲೇನಂದರೆ ನಾಯಿ ಕಡಿದ ವಿಷಯದಲ್ಲಿ ಮಾತ್ರ ಅವನು ಸಾವು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯಾರೂ ಅಲ್ಲ, ಆ ಮನುಷ್ಯನೇ ಆಗಿರ್ತಾನೆ,
ಹ್ಞೂ ಕೇರ್ಫುಲ್ಲಾಗಿ. Negligence.
Negligence.
Yes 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 ಕರೆಕ್ಟ್.
ಅದು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಹ್ಞೂ
ಅನ್ಸುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ ಆ ಮೊಮೆಂಟಲ್ಲಿ, ಬಟ್ ಏನು ಎವ್ರಿಬಡಿ is helpless ಅಲ್ಲಿ.
ಹ್ಞೂ ಹ್ಞೂ
ಯಾಕಂದ್ರೆ ಈ ಕೇಸುಗಳನ್ನ ನಾನು ಸುಮಾರು ಅವಾಗ
ನಿಮ್ಮ ವೃತ್ತಿ ಬದುಕಲ್ಲಿ ಈ ಥರದ್ದೆಲ್ಲ ನೋಡಿದ್ದೀರಾ ಸರ್?
ಸುಮಾರು ಒಂದು ಹತ್ತು ಹದಿನೈದು ಪೇಷಂಟ್ ನೋಡಿದ್ದೀನಿ ಇದನ್ನು.
ಹೌದಾ? ಹಾಂ ಹಾಂ ಹಾಂ. ಯಾವ ಥರ ಅಂದರೆ ಸೀರಿಯಸ್ ಆಗಿ ಬಂದವ್ರನ್ನ ನೋಡಿದ್ರೆ?
ಹತ್ತು ಹದಿನೈದು ಪೇಷಂಟ್ ಬಂದಿರೋದು ಸೀರಿಯಸ್ ಆಗಿರೋದನ್ನೇ.
ಓಕೆ.
ಎಸ್ಪೆಷಲಿ ನಮಗಿದು ನಾನು ಭಾಳ ಕೇಸಸ್ ನೋಡಿದ್ದು ನಾನು ಎಮ್ ಎಸ್ ಮಾಡಬೇಕಾದ್ರೆ ಹುಬ್ಳಿಯಲ್ಲಿ, ಅಲ್ಲಿ ಒಂದು ಐಸೋಲೇಷನ್ ವಾರ್ಡ್ ಅಂತಲೇ ಇತ್ತು.
ಹಾಂ ಓಕೆ.
ಸುಮಾರು ಒಂದು ಅರ್ಧ ಕಿಲೋಮೀಟರ್ ಆದಮೇಲೆ ಹಾಸ್ಪಿಟ್ಲಲ್ಲಿ ಕಾಂಪೌಂಡಲ್ಲಿ ಐಸೋಲೇಷನ್ ವಾರ್ಡ್ ಅಂತ ಇತ್ತು.
ಹ್ಞೂ
ಇವ್ರನ್ನೆಲ್ಲ ಏನು ಮಾಡೋಕ್ಕೆ ಆ ಕಡೆ ಈ ಕಡೆ ಟೈ ಮಾಡಬೇಕು, ಪಾಪ ಇರಿಟೇಬಲ್ ಆಗಿರ್ತಾರೆ.
ಅಂದರೆ ಏನು ಮಾಡ್ತಾರೆ ಅವರು? ಲೈಕ್ ಅಟ್ಯಾಕ್ ಮಾಡ್ತಾರಾ?
ಹೌದು, ಇರಿಟೇಬಲ್ ಮಾಡ್ತಾರೆ. ಅವ್ರು ನಿನ್ಗೆ ಅಟ್ಯಾಕ್ ಆಯಿತು, ಅವ್ರ ಜೆಲ್ಲು ನಿನ್ನ ಮೇಲೆ ಬಿತ್ತು ಅಂದರೆ ಮತ್ತೆ ಬ್ರೈನ್ಗೆ ಹೋದ ತಕ್ಷಣ ಅದು ಅವರ ಕಣ್ಣೀರು ಮತ್ತು ಅವ್ರ ಸಲೈವದಲ್ಲಿ ವೈರಸ್ ಇರುತ್ತೆ, ನಿನ್ನ ಮೇಲೆ ಸಿಡಿದ್ರೆ ಮತ್ತೆ ನಿನಗೆ ಬರುತ್ತೆ ಬರುತ್ತೆ ಅವ್ರ ಹೈಲಿ ಇನ್ಫೆಕ್ಟಿವ್ ಗೊತ್ತಿರುತ್ತೆ, ಅದು ಅವ್ರ ಕಡೆ ಇದೆ ಈಗ.
ಹಾಂ. ಓ, ಅದು ಅದು ನಮ್ಮ ನಮಗೆ ಬರುತ್ತೆ. ಹ್ಞೂ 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 ಓಕೆ, ಅವ್ರನ್ನ
ಅದು ಅದಕ್ಕೆ ಅದನ್ನು ಐಸೋಲೇಷನ್ ವಾರ್ಡ್ ಅಂತೀವಿ ಅದನ್ನು totally.
ಓಕೆ, ಹಾಂ ಹಾಂ Okay okay.
So as a doctor we have to go, ಹೋಗಲೇಬೇಕು, ಅವ್ರಿಗೂ ಇಂಜೆಕ್ಷನ್ ಕೊಡಲೇಬೇಕು.
ಹಾಂ ಹಾಂ ಹೌದು.
ಸಿಂಪ್ಟಮ್ಯಾಟಿಕಲ್ಲಿ ಅದು ಬದುಕಲ್ಲ ಅಂತ ಗೊತ್ತು, ಅದು ಸಿಂಪ್ಟಮ್ಯಾಟಿಕ್ ಇಂಜೆಕ್ಷನ್ ಕೊಡಲೇಬೇಕು, I V fluids ಕೊಡಲೇಬೇಕು, ಅವ್ರ ಊಟ ತಿಂಡಿ ವ್ಯವಸ್ಥೆ ಮಾಡೋಕೆ ಬೇರೆ ದಾರಿಯಲ್ಲಿ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದನ್ನ ಹೇಳ್ತಕ್ಕಂತಂದರೆ ಓವರಾಲ್ ಡಾಗ್ ಬೈಟ್ ವಿಷಯಕ್ಕೆ ಬಂದಲ್ಲಿ ಒಂದೇ ಇದು ಇದು ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಕಳ್ಕೊಂಡು ಮಾಡ್ಕೊಂಡ ಟ್ರೀಟ್ಮೆಂಟ್ ಅಲ್ಲ.
ಹ್ಞೂ ಹ್ಞೂ ಅಲ್ಲ.
ನಾಲೆಜ್ ಕೊಡಿ. ಬೀದಿ ನಾಯಿ ಕಚ್ಚಿದ್ರೆ ನೀವು ವ್ಯಾಕ್ಸಿನೇಷನ್ ಆಗಿದೆ ಬಿಟ್ಟಿದೆ ಯೋಚನೆ ಮಾಡೋಕ್ಕೋಗ್ಬೇಡಿ, ಹೋಗಿ ನೀವು ವ್ಯಾಕ್ಸಿನೇಷನ್ ತಗೊಳ್ಳಿ.
ಹ್ಞೂ ಎಸ್ ಎಸ್
ಮನೆ ನಾಯಿ ಕಚ್ಚಿದ್ರು ಕೂಡ ತಗೊಳೋದ್ರಿಂದ ತಪ್ಪಿಲ್ಲ, ಅದು ನಿಮ್ಗೊಂದು ಇಮ್ಯುನೈಸೇಷನ್ ಆಗುತ್ತೆ ಅಷ್ಟೇ.
ಕರೆಕ್ಟ್.
ಯಾಕಂದರೆ ಎಷ್ಟೋ ಕಡೆ ಈಗ ಅಮೇರಿಕಾ ಅಂತ ಕಡೆ ಪ್ರೀ ಎಕ್ಸ್ಪೋಜರ್ ಪ್ರೊಫ್ಯಾಕ್ಸ್ ಅಂತಲೇ ಕೊಡ್ತಾರೆ ಅವರು.
ಹ್ಞೂ ಎಸ್.
ಕೆಲವರು ಹೈ ರಿಸ್ಕ್ ಏರಿಯಾ ಅಂತ ಇರುತ್ತಲ್ಲ, ಅಲ್ಲಿ ಡಾಗ್ ಬೈಟ್ ಆಗಿಲ್ಲ ಅಂದ್ರೂ ಅವರೇ ಮೊದಲೇ ತೊಗೊಂಡಿರ್ತಾರೆ ಮೂರು ಡೋಸಸ್.
ಓಕೆ ಓಕೆ ಹ್ಞೂ
ಸಮಯ ನಮಗೆ ಗೊತ್ತಿಲ್ದಂಗೆ ಕಡಿದು ಬಿಟ್ರು ಕೂಡ ನಮಗೇನು ಆಗಬಾರ್ದು, ಈ ಥರ ಈ ಥರ ಇರಬೇಕಾದ್ರೆ ಈ ಒಂದು ವ್ಯಾಕ್ಸಿನೇಷನ್ ಬಗ್ಗೆ ಅರಿವಿರಬೇಕು ಜನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಕಾಲಕ್ಕೆ ತಕ್ಕಂತೆ ವ್ಯಾಕ್ಸಿನೇಷನ್ನು ಡೇ ಬೈ ಡೇ ಅದು ಶೆಡ್ಯೂಲ್ಸ್ ಇರುತ್ತೆ.
ಹ್ಞೂ
ಎಲ್ಲ ಕಡೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ರೆ ಅಲ್ಲಿ ಬೋರ್ಡ್ ಮೇಲೇ ಹಾಕಿರ್ತಾರೆ, zero three Seven fourteen ಅದ್ರ ಮೇಲೆ ಇದರಲ್ಲಿ ಇರುತ್ತೆ.
ಹ್ಞೂ ಹ್ಞೂ first second third. ಹ್ಞೂ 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 ಎಸ್ ಎಸ್.
ಎಲ್ಲಿ ನೀವು ಅದು ಓಪನ್ ಮಾಡ್ತೀರಲ್ಲ ವ್ಯಾಕ್ಸಿನ್, ಅದ್ರ ಮೇಲೆ ಇರುತ್ತೆ ಶೆಡ್ಯೂಲ್, ಅದ್ರ ಮೇಲೆ ಬರೆದಿರ್ತಾರೆ.
ಓಹೋ ಹೋ ಹೋ. Yes yes yes.
ಅದನ್ನು ಟಿಕ್ ಮಾಡಿ ಟಿಕ್ ಮಾಡ್ಕೊಂಡು ಹೋಗ್ಬೇಕಷ್ಟೇ ಅವರು. ಇನ್ನೇನು ಕನ್ಫ್ಯೂಷನ್ ಆಗಂಥದ್ದೇನಿಲ್ಲ ಇಲ್ಲಿ.
Correct correct. ನೋಡಿ ವೀಕ್ಷಕರೇ, ನಾಯಿ ಕಚ್ಚಿದರೆ ಅಥವಾ ರೇಬಿಸ್ ವೈರಸ್ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಸೊ ಇವತ್ತೇನಾದರೂ ಅದು ಗೊತ್ತಿಲ್ಲ ಅಂದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ತಿಳ್ಕೊಂಡಿದ್ದೀರಾ. ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದ್ದು, ಇದನ್ನು ಕಂಪ್ಲೀಟಾಗಿ ನೋಡಿ. ಈ ಒಂದು ಸೆನ್ಸು, ಅದನ್ನು ನಾನು ಕಾಮನ್ ಸೆನ್ಸ್ ಅಂತಾನೆ ಹೇಳ್ತೀನಿ. ಈ ಸೆನ್ಸು ನಮಗಿದ್ರೆ ನಮ್ಮ ಪರಿವಾರಕ್ಕೆ, ನಮ್ಮ ಮಕ್ಕಳಿಗೆ, ಅಥವಾ ನಾವು ನಮ್ಗೆ ಯಾರು ಸಿಗ್ತಾರೆ ಅವರಿಗೊಂದು ನಾಲೆಜ್ ಕೊಡೋದು ಕೂಡ ಹೆಲ್ಪ್ ಆಗುತ್ತೆ.
ಹೌದು,
ನಾಯಿ ಅನ್ನೋದು ಸಣ್ಣ ವಿಚಾರ ಅಲ್ಲ, ತುಂಬ ಕೇರ್ಫುಲ್ ಆಗಿರಬೇಕು. ಮನೇನ ಮನೆಯಲ್ಲಿ ಯಾರು ನಾಯಿಯನ್ನು ಸಾಕ್ತಿರೋ ಅಥವಾ ಯಾರು ಮಾರ್ಗ ಮಧ್ಯದಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಕೂಡ ನನಗೆ ಇವತ್ತು ಗೊತ್ತಾಯಿತು. ಸೊ ಅದು ನಮ್ಮ ಡಾಕ್ಟರ್ ನಮಗೆ ತಿಳಿಸ್ಕೊಟ್ರು. Dr_Varadaraju ಸರ್ ಅವರು ಇದನ್ನ ಪರ್ಸ್ನಲಿ ಅವರು ನೋಡಿರೋದ್ರಿಂದ ಈ ಮಾಹಿತಿಯನ್ನು ಕೊಡೋದಕ್ಕೆ ನಮಗೆ ಅನುಕೂಲ ಆಯಿತು ಅಂತ ಅನ್ಕೊಂತೀನಿ. ಸರ್, ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದು ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ಯಾರಾದರೂ ಏನಾದರೂ ಈ ಥರ ಡೌಟ್ಸ್ಗಳಿದ್ರೆ, ಈ ಥರ ಪ್ರಾಬ್ಲಮ್ಸ್ಗಳಿದ್ರೆ ನಿಮ್ಮನ್ನು ಭೇಟಿ ಆಗಲಿ, ಕಾಂಟ್ಯಾಕ್ಟ್ ಮಾಡಲಿ ಅಂತ ಅನ್ಕೊಂತೀನಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇಯಲ್ಲಿ ಪ್ರೊವೈಡ್ ಮಾಡಿರ್ತೀನಿ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ ಸರ್.
ಸಂತೋಷ. ನಮಸ್ಕಾರ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ನಾನಂತೂ ಪ್ರತಿದಿನ ಡಾಕ್ಟರ್ಸಿಂದ ಬಗೆ ಬಗೆಯ ವಿಚಾರವನ್ನು ತಿಳ್ಕೊತಾ ಇರ್ತೀನಿ. ಬರೀ ನಾನು ಮಾತ್ರ ತಿಳ್ಕೊಳ್ಳೋದಲ್ಲ, ನಾನು ತಿಳ್ಕೊಂಡಿರುವಂಥ ಅಷ್ಟು ಅಂಶಗಳನ್ನು ನಿಮಗೂ ಕೂಡ ಬಿತ್ತರ ಮಾಡ್ತಾ ಇರ್ತೀನಿ. ಸೊ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಕೂಡ ಮಾಡಿ. ನೀವು ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಮೂರು ಕಡೆನೂ ನಮ್ಮ ವಾಹಿನಿಯನ್ನು ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.